ಕಾಂಗ್ರೆಸ್ ಪಾಳ್ಯದಲ್ಲಿ ಒಳ ಏಟಿನ ಭಯ, ಬಿಜೆಪಿಗೆ ಗೆಲ್ಲಲ್ಲ ಸೋಲ್ತೀವಿ ಅಂತಕ್ಕಂಥ ಭಯ, ಇದ್ರ ಬಗ್ಗೆ ಏನ್ ಮಾತಾಡ್ತೀರಾ?
ಬಿ ಜೆ ಪಿ ಭಾಳ ದುರ್ಬಲ ಆಗಿದೆ ಕರ್ನಾಟಕದಲ್ಲಿ. ಬಿ ಜೆ ಪಿ ಎರಡು ಭಾಗ ಇದೆ, ಒಂದು ನಾಗಪುರದ ಬಿ ಜೆ ಪಿ, ಒಂದು ಕರ್ನಾಟಕದ ಬಿ ಜೆ ಪಿ. ಕರ್ನಾಟಕದ ಬಿ ಜೆ ಪಿ ಯಡಿಯೂರಪ್ಪನವರ ಕೈನಲ್ಲಿದೆ, ನಾಗಪುರದ B J P B L Santosh ಅವ್ರ ಕೈನಲ್ಲಿದೆ. ನಾಗಪುರ ಸಹ ಬಿ ಜೆ ಪಿಯವರು ಏನು ಮಾಡಿದರು, ಯಡಿಯೂರಪ್ಪನವರು ಕಣ್ಣೀರು ಹಾಕಿಸಿ ಅವ್ರನ್ನ ಮಂತ್ರಿ ಮುಖ್ಯಮಂತ್ರಿಯಿಂದ ಕೆಳಗಿಳಿಸಿದ್ರು. ಜಗದೀಶ್ ಶೆಟ್ಟರ್ ಅವ್ರಿಗೆ ಕಣ್ಣೀರು ಹಾಕಿಸಿ ಪಕ್ಷ ಬಿಡೋ ಥರ ಮಾಡಿದರು. ಸದಾನಂದ ಗೌಡರಿಗೆ ಕಣ್ಣೀರು ಹಾಕಿಸಿ ಮೂಲೆ ಗುಂಪು ಮಾಡಿದ್ದಾರೆ. ಬೊಮ್ಮಾಯಿ ಅವರಿಗೆ ಕಣ್ಣೀರು ಹಾಕಿಸಿ ಚುನಾವಣೆಗೆ ಪ್ರಚಾರಕ್ಕೆ ಬರದಂಗೆ ಮಾಡಿಬಿಟ್ಟಿದ್ರು. ಈಗೇನೋ ಅವ್ರಿಗೆ ಎಂ ಪಿ ಟಿಕೆಟ್ ಏನೋ ಸಿ ಈ ರೀತಿಯ ಪರಿಸ್ಥಿತಿ ಬಿ ಜೆ ಪಿನಲ್ಲಿದೆ. ಇವತ್ತು ಕರ್ನಾಟಕದ ಬಿ ಜೆ ಪಿಗೆ ಕೈಗೆ ಅಧಿಕಾರ ಸಿಕ್ಕಿದೆ, ಅವಕಾಶ ಸಿಕ್ಕಿದೆ. ಅವ್ರೇನು ಮಾಡ್ತಾ ಇದ್ದಾರೆ, ನಾಗಪುರ ಬಿ ಜೆ ಪಿಯವ್ರಿಗೆ ಯಾರಿಗೂ ಟಿಕೆಟ್ ಕೊಡ್ತಾ ಇಲ್ಲ. ಏನು ನಳಿನ್ ಕುಮಾರ್ ಕಟೀಲ್ಗೆ ಟಿಕೆಟ್ ಸಿಕ್ಕಲಿಲ್ಲ, ಅಲ್ಲಿ ಪ್ರತಾಪ್ ಸಿಂಹನ್ಗೆ ಟಿಕೆಟ್ ಸಿಕ್ಕಲಿಲ್ಲ, ಇಲ್ಲಿ ಸಿ ಟಿ ರವಿಗೆ ಟಿಕೆಟ್ ಸಿಕ್ಕಲಿಲ್ಲ. ಯಾರ್ಯಾರು ಯಡಿಯೂರಪ್ಪನವ್ರಿಗೆ ಕಣ್ಣೀರು ಹಾಕ್ಸಿದ್ರೋ ಯಡಿಯೂರಪ್ಪನವ್ರು ಇವತ್ತು ಅವರೆಲ್ಲರಿಗೂ ಕಣ್ಣೀರು ಹಾಕಿಸ್ತಾ ಇದ್ದಾರೆ. ಭಾಳ ದುರ್ಬಲ ಆಗಿದೆ ಪಕ್ಷ ಆಂತರಿಕವಾಗಿ. ಎಲ್ಲ ಕಡೆ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಬಿ ಜೆ ಪಿಗರಿಗೆ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ನವ್ರಿಗೆ welcome welcome ಅಂತ ಹೇಳ್ತಾ ಇದ್ದಾರೆ. ಸೊ ಕಾಂಗ್ರೆಸ್ಸು ಇಪ್ಪತ್ತು ಸೀಟು ಗೆಲ್ಲೋದ್ರೊಳಗೆ ಯಾವ ರೀತಿಯ ಅನುಮಾನ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಅದ್ಭುತ ಆಡಳಿತಗಾರ, ಅದ್ಭುತ ಭಾಗ್ಯಗಳ ಸರದಾರ. ದಶಕಗಳಲ್ಲಿ ಅಂತಹ ಮುಖ್ಯಮಂತ್ರಿ ಕರ್ನಾಟಕದಲ್ಲ, ಇಡೀ ದೇಶದಲ್ಲಿಲ್ಲ. ಸೊ ಅಂತಹ ಒಳ್ಳೆಯ ಆಳ್ವಿಕೆ ಇರಬೇಕಾದ್ರೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಚೆನ್ನಾಗಿ ಆಗ್ತಾ ಇರಬೇಕಾದ್ರೆ ಖಂಡಿತವಾಗಿ ನಮಗೆ ಇಪ್ಪತ್ತು ಸೀಟು ಬರೋದ್ರೊಳಗೆ ಯಾವ ಸಂಶಯ ಇಲ್ಲ. ಮಾನ್ಯ ಡಿ ಕೆ ಶಿವಕುಮಾರ್ ಸಂಘಟನಾ ಚತುರ, ಸಂಘಟನಾ ಚತುರ, ಒಳ್ಳೆ ಸಂಘಟನೆ ಮಾಡ್ತಾ ಇದ್ದಾರೆ, ಕಾರ್ಯಕರ್ತರು ಹುಮ್ಮಸ್ಸು ತುಂಬ್ತಾ ಇದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾ ಇರೋದ್ರಿಂದ ಇಪ್ಪತ್ತು ಸೀಟು ಯಾವ ಅನುಮಾನ ಇಲ್ಲದೆ ನಮ್ಗೆ ಬರ್ತದೆ. ಚುನಾವಣಾ ಬಾಂಡ್ಗಳು ಶುರುವಾದಾಗಲೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷ ಅದನ್ನು ವಿರೋಧ ಮಾಡಿತ್ತು. ಯಾಕಂದರೆ ಯಾರು ಚುನಾವಣಾ ಬಾಂಡ್ಗಳನ್ನು ಕೊಂಡುಕೊಂತಾರೆ, ಯಾವ ಪಕ್ಷಕ್ಕೆ ಕೊಡ್ತಾರೆ, ಇದು ಮಾಹಿತಿನೇ ಇಲ್ಲ, ಅಂದರೆ ಪಾರದರ್ಶಕತೆ ಇಲ್ಲ. ಆ ಥರ ಸರ್ಕಾರಕ್ಕೆ ಮಾತ್ರ ಗೊತ್ತಿರ್ತದೆ ಅದು ಬಾಂಡ್ ಯಾರು ಕೊಂಡ್ಕೊಂತಾರೆ, ಯಾರು ಕೊಡ್ತಾರೆ ಅಂತ. ಯಾಕಂದ್ರೆ ಸಿ ಎಸ್ ಬಿ ಐ ಅವ್ರ ಅಂಡರ್ ಬರ್ತದಲ್ಲ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಒಂದಲ್ಲೇ ಕೊಂಡ್ಕೋಬೋದು, ಅದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುತ್ತೆ, ಅವ್ರಿಗೆ ಮಾತ್ರ ಮಾಹಿತಿ ಇರ್ತಿತ್ತು. ಬಿ ಜೆ ಪಿ ಏನು ಮಾಡ್ತು ಅಂದರೆ, ಯಾರ ಮೇಲೆ ಇ ಡಿ ರೈಡ್ ಮಾಡಿಸೋದೋ ಅವ್ರ ಹಫ್ತಾ ವಸೂಲಿಗೆ ನಿಂತ್ಕೊಂತು ಅಂತ ಅನಿಸ್ತದೆ. ಇದು ಹಫ್ತಾ ವಸೂಲಿ ಯೋಜನೆ, ಬಿ ಜೆ ಪಿಯ ಹಫ್ತಾ ವಸೂಲಿ ಯೋಜನೆ ಆಗಿತ್ತು. ಪಾರದರ್ಶಕತೆ ಇಲ್ಲ, ಅದರೊಳಗೆ ಹೊಣೆಗಾರಿಕೆ ಇಲ್ಲ, ಏನು ಭ್ರಷ್ಟಾಚಾರವನ್ನು ಕಾನೂನುಬದ್ಧ ಮಾಡಿ ಬಿ ಜೆ ಪಿ ಸರ್ಕಾರ ಅದನ್ನು ತಂದಿತ್ತು. ನಮ್ಮದು ಹೋರಾಟ ಇತ್ತು, ನಮ್ಮದು ಅಪೋಸಿಷನ್ ಇತ್ತು. ಸುಪ್ರೀಂ ಕೋರ್ಟ್ ಕೂಡ ಅದನ್ನು ತಪ್ಪು ಅಂತೇಳಿ ಅದನ್ನು ಕ್ವಾಶ್ ಮಾಡೋದ್ರಿಂದ ಇವತ್ತು ಬಿ ಜೆ ಪಿಯ ಬಣ್ಣ ಬಯಲಾಗಿದೆ, ಅವರ ಭ್ರಷ್ಟಾಚಾರ ಬಯಲಾಗಿದೆ. ಮೋದಿಯವರು ನಿಜವಾಗಲೂ ನಿಜವಾಗಿಯೂ ಭ್ರಷ್ಟಾಚಾರಿಗಳ ರಕ್ಷಕ, ಭಾರತೀಯ ಜನತಾ ಪಾರ್ಟಿ ಅಲ್ಲ, ಅದು ಭ್ರಷ್ಟಾಚಾರಿಗಳ ಜನತಾ ಪಾರ್ಟಿ ಅಂತ ನಾವು ಹೇಳ್ಬೋದು.
ಕಾಂಗ್ರೆಸ್ ತನ್ನ ಒಂದು ಗ್ಯಾರಂಟಿ ಯೋಜನೆ ಇಟ್ಕೊಂಡ್ಬಿಟ್ಟು ಮತ ಚಲಾಯಿಸ್ಲಿಕ್ಕೆ ಅಂತಂದ್ರೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಬಿಜೆಪಿಯಲ್ಲಿ ಮೋದಿನೇ ಗ್ಯಾರಂಟಿನ ಹೇಗೆ?
ಬೆಲೆ ಏರಿಕೆ ತಾಂಡವಾಡ್ತಾ ಇದೆ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಜನ ತತ್ತರಿಸಿದ್ದಾರೆ, ನಿರುದ್ಯೋಗ ಪ್ರಮಾಣ ಅತಿ ಹೆಚ್ಚಾಗಿದೆ.
ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕಾಗಲಿ ಏನಾದ್ರು ಒಂದು ಉಪಯೋಗ ಆಗಿದೆಯಾ? ಉಪಯೋಗ ಆಗಿಲ್ಲ. ಡಿಮಾನಿಟೈಸೇಷನ್ನು, ಜಿ ಎಸ್ ಟಿ ಇದರಿಂದ ಜನಗಳಿಗೆ ಆರ್ಥಿಕವಾಗಿ ತೊಂದರೆ ಆಗಿದೆ, ಅವರ ವೆಚ್ಚ ಡಬಲ್ ಆಗಿದೆ, ಆದಾಯ ಕಡಿಮೆ ಆಗಿದೆ. ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳ ಮುಖಾಂತರ, ಅದು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಯುವ ನಿಧಿ, ಅನ್ನಭಾಗ್ಯ, ಈ ಯೋಜನೆಗಳ ಮುಖಾಂತರ ಜನಗಳ ಭವಿಷ್ಯವನ್ನ, ಬದುಕನ್ನ ಕಟ್ಟಿಕೊಟ್ಟಿದೆ. ಇದು ನಿಜವಾದ ಯೋಜನೆಗಳನ್ನು. ಈ ತರ ಯೋಜನೆಗಳನ್ನ ಮೋದಿ ಸರ್ಕಾರ ಮಾಡಿರಲಿಲ್ಲ. ಈಗ ಆ ಗ್ಯಾರಂಟಿ ಅನ್ನೋ ಪದವನ್ನ ಅವರು ಎರವಲು ಪಡ್ಕೊಂಡಿದ್ದಾರೆ, ಕಾಪಿ ಮಾಡಿದ್ದಾರೆ, ನಕಲು ಮಾಡಿದ್ದಾರೆ. ಅದಕ್ಕೆ ಮೋದಿಗೆ ಗ್ಯಾರಂಟಿ, ಮೋದಿಗೆ ಗ್ಯಾರಂಟಿ ಅಂತಾರೆ. ಮೋದಿಗೆ ಗ್ಯಾರಂಟಿ ಯಾವುದು ಅಂದ್ರೆ, ಎಲ್ಲರಿಗೂ ಹದಿನೈದು ಲಕ್ಷ ರೂಪಾಯಿ ಬರುತ್ತೆ ನಿಮ್ಮ ಅಕೌಂಟ್ಗಳಿಗೆ ಅಂತ ಹೇಳಿದ್ರಲ್ಲ, ಅದೇ ಜುಮ್ಲಾನೇ ಅವ್ರ ಗ್ಯಾರಂಟಿ. ವಾರ್ಷಿಕವಾಗಿ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಜುಮ್ಲಾ, ಅದೇ ಅವ್ರ ಗ್ಯಾರಂಟಿ. ಕಪ್ಪು ಹಣ ತಗೊಂಡ್ಬರ್ತೀವಿ ಅಂದ್ರಲ್ಲ, ಅದೇ ಅವ್ರ ಗ್ಯಾರಂಟಿ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅಂದ್ರಲ್ಲ, ಅದು ಅವ್ರ ಗ್ಯಾರಂಟಿ. ಇವತ್ತು ಎಲ್ಲ ಅವರೇ ಮಾಡ್ತಿದ್ದಾರೆ, ಭ್ರಷ್ಟಾಚಾರ ಅವರೇ ಮಾಡ್ತಿದ್ದಾರೆ. ದೆಹಲಿನಲ್ಲಿ ಮಹಿಳೆಯರು ರಸ್ತೆ ಮೇಲೆ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಕ್ರೀಡಾಪಟುಗಳು. ಮಣಿಪುರದಲ್ಲಿ ಮಹಿಳೆಯರ ನಗ್ನ ಮೆರವಣಿಗೆ ನಡೆದಿದೆ. ಈ ಮೋದಿ ಸರ್ಕಾರಕ್ಕೆ ನಾಚಿಕೆ ಇಲ್ಲ, ಅವರೊಂದು ಒಂದು ಅದಕ್ಕೆ ಒಂದು ಕಮೆಂಟು ಮಾಡಲ್ಲ, ಅದಕ್ಕೊಂದು ಪ್ರತಿಕ್ರಿಯೆ ಕೊಡಲ್ಲ. ಎಷ್ಟು ದಪ್ಪ ಚರ್ಮದ ಸರ್ಕಾರ ಅದು ಅಂದರೆ ಈ ರೀತಿ ನಡ್ಕೊತಾ ಇದ್ದಾರೆ. ಸೊ ಹಂಗಾಗಿ ನಮ್ಮ ಗ್ಯಾರಂಟಿನ ಅವ್ರು ಎರವಲು ಪಡ್ಕೊಂಡು ಏನಾದ್ರು ಮೋದಿಗೆ ಗ್ಯಾರಂಟಿ ಅಂದರೆ ಅದು ನಗೆ ಪಾಟ್ಲ ಅಷ್ಟೇ. ಮೋದಿಯ ಸರ್ಕಾರದಲ್ಲಿ ಸುಪ್ರೀಂ ಕೋರ್ಟು ಸ್ವಾಯತ್ತವಾಗಿಲ್ಲ, ಸಿ ಬಿ ಐ ಸ್ವಾಯತ್ತವಾಗಿಲ್ಲ, ಇ ಡಿ, I T ಯಾವುದೂ ಸ್ವಾಯತ್ತ ಆಗಿಲ್ಲ. ಇನ್ನು ಮಾಧ್ಯಮ ಸ್ವಾಯತ್ತವಾಗಿರುತ್ತಾ? ಮಾಧ್ಯಮ ಮೋದಿ ಪರವಾಗಿ ಮಾತಾಡುತ್ತೆ ನ್ಯಾಚುರಲ್ಲಿ, ಅದು ಸತ್ಯ ಅಲ್ಲ. ನೀವು ಜನಗಳನ್ನ ಹೋಗಿ ಕೇಳಿ, ಯಾಕೆ ಓಟ್ ಹಾಕ್ತೀರಾ ಮೋದಿಗೆ ಅಂದರೆ, ಏನಾದ್ರು ಕೆಲಸ ಮಾಡಿದಾನ ಅಂತ ಕೇಳಿ, ಇಲ್ಲ. ಯಾರಿಗಾದ್ರು ಕೆಲಸ ಸಿಕ್ಕಿದ್ಯಾ ಅಂತ ಕೇಳಿ ಅವ್ರ ಮನೇಲಿ ಮಕ್ಕಳಿಗೆ, ಇಲ್ಲ. ಯಾರಿಗಾದ್ರೂ ಏನಾದ್ರು ಒಂದು ಯೋಜನೆಗಳು ಸಿಕ್ಕಿದೆಯಾ ಅಂತ ಕೇಳಿ, ಇಲ್ಲ. ಸೊ ಹಂಗಿರ್ಬೇಕಾದ್ರೆ ಇವೆಲ್ಲ ಒಂದು ಭ್ರಮೆಗಳನ್ನ ಸೃಷ್ಟಿಸ್ಲಿಕ್ಕೆ, ಜನಗಳ ದಿಕ್ಕು ತಪ್ಪಿಸ್ಲಿಕ್ಕೆ, ಯಾಮಾರಿಸ್ಲಿಕ್ಕೆ ಮಾಡುವಂಥ ಯೋಜನೆ ಅಂತ ಅನ್ಸ ಅನ್ಸುತ್ತೆ.
ಮೋದಿ ಪ್ರಧಾನಿ ಅಭ್ಯರ್ಥಿ ಅನ್ನೋದಾದ್ರೆ ಕಾಂಗ್ರೆಸ್ನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಖರ್ಗೆ ಅವರ ಅಥವಾ ರಾಹುಲ್ ಗಾಂಧಿ ಅವರ?
ಸಂಸದರು ತಮ್ಮ ನಾಯಕನನ್ನು ಆಯ್ಕೆ ಮಾಡಿಕೊಂಡು ಪ್ರಧಾನಿಯನ್ನು ಆಯ್ಕೆ ಮಾಡ್ಕೊತಾರೆ, ಪಕ್ಷ ಅಲ್ಲ. ಬಟ್ ಬಿ ಜೆ ಪಿ ಏನು ಮಾಡ್ತಾ ಇದೆ ಅಂದರೆ ಒಂಥರ ಅಧ್ಯಕ್ಷೀಯ ಮಾದರಿ ಚುನಾವಣೆ. ಓಕೆ, ಏನು B J P versus Congress ಅವೆರಡೇ ಅಲ್ಲ, ಇಲ್ಲಿ ಮಲ್ಟಿ ಪಾರ್ಟಿ ಡೆಮಾಕ್ರಸಿ ಇದೆ. ಅವ್ರದ್ದು ಎನ್ ಡಿ ಎ ಮೈತ್ರಿಕೂಟ, ನಮ್ಮದು ಇಂಡಿಯಾ ಮೈತ್ರಿಕೂಟ. ಗೆಲ್ಲಬೇಕು, ಯಾರು ಜಾಸ್ತಿ ಮೆಜಾರಿಟಿ ಬರ್ತಾರೆ ಅವರು ತಮ್ಮ ನಾಯಕನನ್ನು ಆಯ್ಕೆ ಮಾಡ್ಕೊಂಡು ಪ್ರಧಾನಮಂತ್ರಿ ಆಗ್ಬೋದು. ನಮ್ಮಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೂ ಆ ಅರ್ಹತೆ ಇದೆ, ರಾಹುಲ್ ಗಾಂಧಿಯವ್ರಿಗೂ ಆ ಅರ್ಹತೆ ಇದೆ, ಬೇರೆ ಬೇರೆ ಪಕ್ಷಗಳ ವಿವಿಧ ನಾಯಕರುಗಳಿಗೂ ಅರ್ಹತೆ ಇದೆ. ಅರ್ಹತೆ ಇರ್ತಕ್ಕಂಥವ್ರು ನಮ್ಮಲ್ಲಿ ಹದಿನೈದು ಜನಕ್ಕಿಂತ ಜಾಸ್ತಿ ಇದ್ದಾರೆ. ಬಿ ಜೆ ಪಿನಲ್ಲಿ ಅರ್ಹತೆ ಇರೋರು ಯಾರೂ ಇಲ್ಲ. ಅದಕ್ಕೆ ಒಬ್ಬರೇ ಒಬ್ಬರೇ ಹೆಸರು ಹೇಳ್ತಾರೆ ಅವರು.
ಲೋಕಸಭೆ ಚುನಾವಣೆ ಕುರಿತಂತೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ನೋಡಿ, ಕರ್ನಾಟಕದಲ್ಲಿ ಮತದಾರರು ಪ್ರಬುದ್ಧರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಿಂದ ಒಂದು ಸಂತುಷ್ಟರಾಗಿದ್ದಾರೆ. ಗ್ಯಾರಂಟಿ ಯೋಜನೆಗಳು ಅವರ ಭವಿಷ್ಯವನ್ನು ಕಟ್ಟಿಕೊಟ್ಟಿದೆ. ಗೃಹಲಕ್ಷ್ಮಿ ಯೋಜನೆ ಒಂದು ಕೋಟಿ ಹದಿನಾಲ್ಕು ಲಕ್ಷ ಮಹಿಳೆಯರಿಗೆ ಹಣ ಹೋಗ್ತಾ ಇದೆ. ಗೃಹ ಜ್ಯೋತಿ ಯೋಜನೆ ಒಂದು ಕೋಟಿ ಅರವತ್ತು ಲಕ್ಷ ಕುಟುಂಬಗಳಿಗೆ ಶೂನ್ಯ ಬಿಲ್ ಹೋಗ್ತಾ ಇದೆ. ಶಕ್ತಿ ಯೋಜನೆಯಿಂದ ಪ್ರತಿದಿನ ಮೂವತ್ತು ಲಕ್ಷ ಮಹಿಳೆಯರಿಗೆ ಅಧಿಕವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಯುವ ನಿಧಿ ಯೋಜನೆ ತಗೊಂಡ್ಬಂದಿದ್ದೀವಿ, ಅನ್ನಭಾಗ್ಯ ಯೋಜನೆ ತಗೊಂಡು ಬಂದಿದ್ದೀವಿ. ಸಿ ಎಂಥ ಯೋಜನೆಗಳು ಇಡೀ ದೇಶಕ್ಕೆ ಮಾದರಿ. ಕರ್ನಾಟಕ ಮಾದರಿನ ಇಡೀ ದೇಶ ಮೆಚ್ಚುತ್ತಾ ಇದೆ, ಇಡೀ ಪ್ರಪಂಚ ಮೆಚ್ಚುತ್ತಾ ಇದೆ. ಸೊ ಹಂಗಾಗಿ ಕರ್ನಾಟಕದಲ್ಲಿ ಈ ಬಾರಿ ಜನ ಕಾಂಗ್ರೆಸ್ಗೆ ಮತ ಹಾಕ್ತಾರೆ. ಇಂಡಿಯಾ ಮೈತ್ರಿಕೂಟದ ನಮ್ಮ ಅಭ್ಯರ್ಥಿಗಳು ಇಪ್ಪತ್ತಕ್ಕೂ ಹೆಚ್ಚು ಸೀಟ್ ಗೆಲ್ತಾರೆ. ಬಿಜೆಪಿ ಬಹಳ ದುರ್ಬಲ ಆಗಿದೆ, ಅವರ ನಾಯಕತ್ವ ಇಲ್ಲ, ಅವರ ಯೋಜನೆಗಳಿಲ್ಲ, ಅವ್ರಿಗೆ ಮುಂದೆ ದೂರದೃಷ್ಟಿ ಇಲ್ಲ, ಭರವಸೆಗಳು ಕೊಡೋದೇನು ಅಂತ ಗೊತ್ತಿಲ್ಲ ಅವ್ರಿಗೆ. ಜನ ಅವ್ರಿಗೆ ಓಟ್ ಹಾಕಲ್ಲ, ನಮ್ಗೆ ಓಟ್ ಹಾಕ್ತಾರೆ, ಇಪ್ಪತ್ತು ಸೀಟ್ ಗೆಲ್ತಾರೆ.